ನಮಸ್ಕಾರ, ತಮ್ಮ ಪರಿಚಯ?
ನಮಸ್ಕಾರ, ಹೇಳಿ ಸರ್. ನಾವು ಇಲ್ಲೇ ಟಿ ನರಸೀಪುರ ತಾಲೂಕು ಸೋಸ್ಲಿ ಹೋಬಳಿ ಕೈಯಂಬಳ್ಳಿ ಗ್ರಾಮ, ಹಲವಾರು ಜಮೀನಲ್ಲಿ ಟೊಮೊಟೊ ಹಾಕಿದ್ವಿ.
ಬೇರೆಯವ್ರ ಜಮೀನುಗಳಲ್ಲಿ ಆಗ್ತದೆ.
ಬೇರೆಯವ್ರ ಜಮೀನುಗಳಲ್ಲಿ ವರ್ಷಕ್ಕಿಷ್ಟು ಅಂದ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಬಂಡವಾಳ ಹಾಕಿ ಮಾಡ್ತಾಯಿದ್ದೀವಿ.
ಓಕೆ, ಸೊ ಈ ಶೇಡ್ ನೆಟ್ ಹಾಕೋದು ಉಪಯೋಗ ಏನು?
ಉಪಯೋಗ ಅಂತಂದರೆ ಇದು ಬಿಸಿಲಿಗೆ ಗಿಡ ಗುಂಗುರು ಬರ್ತೈತೆ, ಟ್ರಿಪ್ಸು ಮೈಟ್ಸು ಎಲ್ಲ ಜಾಸ್ತಿ ಆಯ್ತೈತೆ. ಸ್ವಲ್ಪ ಗಿಡ ಕೂಲಾಗಿ ಬರಲಿ ಅಂದ್ಬಿಟ್ಟು ಹಾಕತ್ತಾಯಿದ್ದೀವಿ.
ಸೊ ಈ ಥರ ಶೇಡ್ ನೆಟ್ ಹಾಕೋದ್ರಿಂದ ಏನು ಲಾಭ?
ಸರ್, ಇದೇನಾಗುತ್ತೆ ಅಂತಂದರೆ ಬಿಸಿಲು ಸ್ವಲ್ಪ ಗಿಡಕ್ಕೆ ತಣ್ಣಗೆ ಕೂಲ್ ಮಾಡ್ತೈತೆ. ಕೂಲ್ ಮಾಡೋದ್ರಿಂದ ಗಿಡ ಸ್ವಲ್ಪ ಡೆವಲಪ್ ಆಯ್ತೈತೆ. ಇಲ್ಲ ಅಂತಂದರೆ ಗಿಡ ಗುಂಗುರು ಬರ್ತೈತೆ, ಗಿಡ ಡೆವಲಪ್ ಬರೋಲ್ಲ, ಕಡ್ಡಿ ಕಂಡಾಗ ಮೇಲ್ಗಡೆ ಬರ್ತೈತೆ.
ಯಾವ ತಿಂಗಳಲ್ಲಿ ನೆಟ್ಟಿದ್ದೀರಿ ನೀವು?
ಸರ್, ಏಪ್ರಿಲ್ 20ರಲ್ಲಿ ನಾಟಿ ಮಾಡಿರೋದು.
ಸೊ ಆವಾಗ ಬಿಸಿಲು ಜಾಸ್ತಿ ಇತ್ತಂತನಾ?
ಬಿಸಿಲು 38-40ರವರೆಗೂ ಇರುತ್ತೆ ಸರ್.
ಸೊ ಆವಾಗ ಗಿಡ ಸಸಿ ಕಾಪಾಡೋಕ್ಕೋಸ್ಕರ ಆವಾಗ ನೆಟ್ಟಿದ್ರೆ
ಆವಾಗ ಮಾಡ್ಕೊಂಡಿದ್ದು, ನೆಟ್ ಹಾಕಿದ್ದು. ಇವಾಗೆಲ್ಲ 30-32 ಡಿಗ್ರಿ ಉಷ್ಣಾಂಶ ಇರೋದ್ರಿಂದ ಈ ನೆಟ್ಟನ್ನ ಮಡಚಿ ಮಡಗ್ತಾಯಿದ್ದೀವಿ.
ಮಡ್ಚಿ ಅಲ್ಲೇ ಇಡ್ತೀರಾ ಇಲ್ಲ ಬಿಚ್ಬಿಡ್ತೀರಾ?
ಇಲ್ಲ ಬಿಚ್ಚಿ ಮಡಿಕತ್ತೀವಿ. ಸ್ವಲ್ಪ ಇದು ಮಳೆ ಬಿದ್ದೈತೆ, ತೇವಾಂಶ ಐತಲ್ಲ, ಅದಕ್ಕೆ ಒಣಗಿದ ಮೇಲೆ ಅದನ್ನು ಕಳೆದು ಸುರಕ್ಷಿತವಾಗಿ ಜಾಗಕ್ಕೆ ಮಡಿಕೋಬೇಕು ಅಂತ ಮಾಡಿದೆ.
ಈ ಥರ 1 ಎಕರೆಗೆ ನೆಟ್ಟಾಗೋಕ್ಕೆ ಎಷ್ಟು ಖರ್ಚಾಗುತ್ತೆ?
ಸರ್, 1 ಎಕರೆ ನೆಟ್ ಹಾಕೋದಕ್ಕೆ ಒಂದು 30,000 ಆಯ್ತೈತೆ.
30,000 ಆಗುತ್ತೆ.
ಹೌದು
ಈ ಇಷ್ಟೊಂದು ಖರ್ಚು ಮಾಡೋದಲ್ಲದೆ ನೆಟ್ಟಾಕಿ ಮಾಡೋದ್ರಿಂದ ಉಪಯೋಗ ಇದೆಯಾ ರೈತರಿಗೆ ಅಂತ?
ಸರ್. ಉಪಯೋಗ ಅಂತಂದರೆ ಅದು ಯಾವ ಥರ ಇಳುವರಿ ಬಂದು ಯಾವ ಥರ ಪರ್ಚೇಸ್ ಆಗಿ ಮಾರ್ಕೆಟಲ್ಲಿ ರೈಟ್ ಇರ್ತೈತೆ ಆ ಥರ ರೈತನಿಗೆ ಇದು. ಇವಾಗ ಎಲ್ಲ ಟೊಮೊಟೊ, ಹೋದ ಸರಿ ಟೊಮೊಟೊ ಬೆಲೆ ಜಾಸ್ತಿ ಆಗಿದ್ದರಿಂದ ಎಲ್ಲ ಟೊಮೊಟೊನೇ ಹೋಗ್ತಾ ಇದ್ದಾರೆ. ಅದರಲ್ಲಿ ಯಾರು ಚೆನ್ನಾಗಿ ಬೆಳೀತಾರೆ, ಮಾರ್ಕೆಟಲ್ಲಿ ಏನು ರೇಟ್ ಸಿಗ್ತೈತೆ ಅವ್ರಿಗೆ ಉಪಯೋಗ ಬರ್ತೈತೆ.
ಸೊ ನಿಮಗೆ ಟೊಮೆಟೊಲಿ ಏನು ನಷ್ಟ ಆಗಿಲ್ವಾ?
ಸರ್, ನಮ್ಗೆ ಬೇಕಾದಷ್ಟು ಸರಿ ನಷ್ಟ ಆಗೈತೆ. ಅಂದರೆ ನಮಗೆ ಇದೇ ಬೆಳೆಯೋದ್ರಿಂದ ಇದನ್ನೇ ಹುಚ್ಚು ನಮ್ಗೆ. ಪ್ರತಿ ಸಾರಿ ಇದನ್ನು 15 ವರ್ಷದಿಂದ ಬೆಳೀತಾನೇ ಇದ್ದೀವಿ. ಆದರೂ ಒಂದು ಸರಿ ಅಲ್ಲ ಒಂದು ಸಾರಿ ಇದಾಯ್ತಾನೇ ಐತೆ. ಖರ್ಚು ಬರೋದು, ಇಲ್ಲಾಂದ್ರೆ ಲಾಸ್ ಆಗೋದು. ಬೇರೆ ಏನು ಮಾಡೋಕ್ಕೂ ಇಷ್ಟ ಇಲ್ಲ ನಮ್ಗೆ. ವರ್ಷಕ್ಕೆ 2 ಸಾರಿ ಮಾಡ್ತಾಯಿದ್ದೀವಿ. ಈ ಥರ ಐತೆ.
ಓಕೆ, ಈ ಕಾಲದಲ್ಲಿ ಬೆಳೆದ್ರೆ ರೇಟ್ ಇರುತ್ತೆ ಅಂತ ಏನಾದರೂ ಅಂದಾಜು?
ರೈಟ್ ಇರುತ್ತೆ ಅಂತಂದ್ರೆ ಬೆಳಿತಾನೇ ಇದ್ದೀವಿ. ಅಂದರೆ ಹೋದ ಸಾರಿ ರೈಟ್ ಆಗಿತ್ತು, ಹೋದ ಸಾರಿ ಬೆಳೆದಿದ್ರೆ ಆನಕಲ್ಲು ಮಳೆ ಹೊಡೆದು ಹೋಗ್ಬಿಡ್ತು. ಬೇರೆಯವ್ರಿಗೆಲ್ಲ ಚೆನ್ನಾಗಾಯಿತು. ನಮ್ದು ಇನ್ನು ಸ್ಯಾಂಪಲ್ 15 ದಿನ ಅನ್ನುವಾಗ ಆನಕಲ್ಲು ಬಿದ್ದುಬಿಟ್ಟು ಫಸಲು ಲಾಸ್ ಆಯಿತು.
ಇನ್ನೊಂದು ತಿಂಗಳಲ್ಲಿ ಹಣ್ಣು ಬಿಡೋಕ್ಕೆ ಶುರು ಆಗುತ್ತಲ್ವ? ಇವಾಗಲೇ ಹೂ ಬಿಟ್ಟಿದೆಯಲ್ವ?
ಹೌದೌದು, ಇವು ಹೂ ಬಿಟ್ಟೈತೆ, ಇನ್ನೊಂದುವರೆ ತಿಂಗಳಿಗೆ ಸ್ಯಾಂಪಲ್ ಸಿಗ್ತೈತೆ.
ಸೊ ಈ ಸತಿ ರೇಟ್ ಸಿಗುತ್ತೆ ಅಂದ್ಕೊಂಡಿದ್ರೆ ಇವತ್ತು 1500 ರೂಪಾಯಿನೋ ಇದೆ ರೇಟು.
ಮೈಸೂರು ಬೆಲೆ ಅದೇನು ಶಾಶ್ವತವಲ್ಲ.
ನಮ್ಮ ಕೋಲಾರ, ಕೊಯಂಬತ್ತೂರು, ಬೆಂಗಳೂರು ಜಾಸ್ತಿ ಹೊಡೆಯೋದು. ಮೈಸೂರೇನು ಹೆಚ್ಚಿಗೆ ಹೋಗಲ್ಲ ನಾವು.
ಓಕೆ.
ಮೈಸೂರಲ್ಲಿ ಒಂಥರ ಇದ್ದದ್ದು ಒಂಥರ ರೇಟ್ಗಳು ಸಿಗೋದಿಲ್ಲ. ಒಂದು ಸಾರಿ ಇವತ್ತು ಜಾಸ್ತಿ ಮಾಡ್ತಾರೆ, ನೆಕ್ಸ್ಟ್ ಬಾರಿ ಮೈಸೂರು 1,500 ಆಯಿತು ಅಂತ ರೈತರು ಹೋಗಿ ಮುಗಿಲು ಬಿದ್ದಾಗ ಒಂದೇ ಸಾರಿ ಡೌನ್ ಮಾಡಿಬಿಡ್ತಾರೆ. ಈ ಥರ ಎಲ್ಲ ಇರ್ತೈತೆ.
ಸೊ
ಅಲ್ಲಿ ನಿಗದಿಯಾದ ಒಂದೇ ಇದರಲ್ಲಿ ಹೋಯ್ತಾ ಇರ್ತೈತೆ.
ಕೋಲಾರ, ಬೆಂಗಳೂರು ಅಂತ.
ಕೋಲಾರ, ಬೆಂಗಳೂರು, ಕೊಯಂಬತ್ತೂರು.
ಬ್ಯಾಂಗ್ಳೂರಲ್ಲಿ ಎಲ್ಲಿ ಮಾರ್ತೀರಾ?
ಬೆಂಗಳೂರಲ್ಲಿ ಬಜಾರ್ಗೆ ತಗೊಂಡೋಯ್ತು, ಇಲ್ಲಿ ಸಿಟಿ ಮಾರ್ಕೆಟ್ ಕಲಸಿಪಾಳ್ಯ.
ಕಲಾಸಿಪಾಳ್ಯಕ್ಕೆ ಹಾಕ್ತೀರಾ?
ಹೌದು.
ಕೊಯಮತ್ತೂರಲ್ಲಿ
ಕೊಯಂಬತ್ತೂರಲ್ಲಿ MG market, MG market.
MG ಮಾರ್ಕೆಟ್ಗೆ ಹಾಕ್ತೀರಾ? ಎರಡರಲ್ಲಿ ಯಾವ್ದು ಚೆನ್ನಾಗಿ ರೇಟ್ ಸಿಗುತ್ತೆ? ತಮಿಳ್ನಾಡಲ್ಲಿ ಸ್ವಲ್ಪ ರೇಟ್ ಜಾಸ್ತಿ ಅಲ್ವಾ?
ಸರ್, ಎಲ್ಲೂ ಮೂರ್ತವು ಒಂದೇ ಕಡೆ, ಅಲ್ಲಲ್ಲಿ ಫೋನ್ ಕಾಂಟ್ಯಾಕ್ಟ್ ಮಾಡ್ಕೋತಾರೆ, ನಿಮ್ಮ ತಾವು ಏನು ರೇಟ್ ಮಾಡಿದ್ದೀರಾ, ನಾವು ಏನು ರೇಟ್ ಮಾಡ್ಬೇಕು, ಅದನ್ನು ತಿಳ್ಕೊಂಡು ಮಾಡ್ತಾರೆ ಹೊರತು ಎಲ್ಲೂ ಇದು ಮಾಡೋಕ್ಕೆ ಹೋಗಲ್ಲ. ಈ ತಗೊಳ್ಳೋರು ಏನು ಮಾಡ್ತಾರೆ, ಬೆಂಗಳೂರಲ್ಲಿ ಅಷ್ಟೈತೆ ನೀವ್ಯಾಕೆ ಇಷ್ಟು ಹೇಳ್ತೀರಾ, ಆ ಥರ ಇದು ಮಾಡ್ಕೊಂಡು ತಗೋತಾರೆ ಹೊರತು ನಮ್ಗೆ ರೇಟ್ ಜಾಸ್ತಿ ಕೊಡಿ ಅಂದರೆ ಏನು ಇದು ಮಾಡಲ್ಲ. ಸುತ್ತಮುತ್ತ ಬಜಾರಲ್ಲಿ ಇವಾಗ ಏನು ಮೊಬೈಲ್ ಇರುತ್ತೆ, ಕೇಳ್ಕೊತಾರೆ, ತಗೊಳ್ಳೋನು ಜಾಸ್ತಿ ಹೇಳಿದ್ರೆ ತಗೊಳಕ್ಕೆ ಹೋಗಲ್ಲ. ಈ ಥರ ಎಲ್ಲ ಒಂದೇ ಈಕ್ವಲಲ್ಲಿ ಒಂದು 50-100 ಡಿಫ್ರೆನ್ಸಲ್ಲಿ ಮಾರ್ಕೆಟ್ಗಳು ನಡೀತಾ ಇರ್ತೈತೆ. ಅವರು ಅಂಗಡಿಯವರು 5 ವರ್ಷ ಬತ್ತೈತೆ ಅಂತ ಹೇಳಿದ್ದಾರೆ, ನಾವು ಹೊಸ್ದಾಗಿ ಹಾಕಿದ್ದೀವಿ.
ಬರುತ್ತೆ ಅಂತ. ಓ, ಇನ್ನೂ ಅಂದರೆ ಒಂದು 3 ತಿಂಗಳಿಂದ ಹಾಕಿದ್ದೀರಾ, 2-3 ತಿಂಗಳಿಂದ.
2 ತಿಂಗಳಾಯಿತು ಹಾಕಿ.
ಓಕೆ. ಸೊ ಅವ್ರ ಪ್ರಕಾರ 5 ವರ್ಷ ಬರುತ್ತೆ ಅಂತ ಹೇಳಿದ್ರು.
ಹೌದು, 5 ವರ್ಷ ಬರ್ತೈತೆ ಅಂತ ಯಾರೋ ಅಲ್ಲಿ ಕುರುಬೂರು ಕೊತ್ತೆಗಲ್ಲ ಅಲ್ಲಿ ಹೇಳಿದ್ರು. ಅವರು ಈ ಅಡ್ರೆಸ್ ಕೊಟ್ಟಿದ್ರು, ಮೈಸೂರಲ್ಲಿ ತಂದಿದ್ದು. ಅವರು ಫೋನ್ ಕಾಂಟ್ಯಾಕ್ಟ್ ಮಾಡಿ ಕೇಳಿದಕ್ಕೆ, ಹೌದು ಸರ್ ನಾವು 5 ವರ್ಷ ಆಯಿತು, ಏನಾಗಿಲ್ಲ, ಚೆನ್ನಾಗೈತೆ, ತಗೊಳ್ಳಿ ಹಾಕಿ ಅಂತ ಹೇಳಿದ್ರು. ನಾವು ರೈತರನ್ನ ವಿಚಾರಿಸ್ಕೊಂಡು ತಗೊಂಡು ಬಂದು ಹಾಕಿದ್ವಿ.
ಸೊ ಮೈಸೂರಲ್ಲಿ ಸಿಗುತ್ತಾ ಇದು?
ಹೌದು, ಮೈಸೂರು ಮಹೇಶ್ ಅಂದ್ಕೊಂಡು ಇಲ್ಲಿ ಅದು ಒಂದು ಸಿಟಿ ಬಸ್ ಸ್ಟಾಪಿಂದ ಹಿಂದ್ಗಡೆಗೆ ಹೋಗ್ಬೇಕು, ಹಿಂದ್ಗಡೆ ಅಲ್ಲಿ ಹೋಗ್ಬೇಕು.
ಎಲ್ಲಿ ಸಿಗುತ್ತೆ ಮೈಸೂರಲ್ಲಿ? ಬಸ್ ಸ್ಟ್ಯಾಂಡಾ ಹಿಂದ್ಗಡೆ ಇದೆ. ಓಕೆ, ಸರಿ ಸರಿ ಸರ್, thank you.
ಹೌದು ಸರ್, ಆಯಿತು, thanks sir.
So ಒಳ್ಳೇದಾಗಲಿ, ರೇಟು ಸಿಗಲಿ ಅಂತ ಆಶಯಿಸೋಣ.
ಆಯಿತು ಸರ್, ಅದೇ ಕೇಳ್ಕೊಳ್ಳೋದು ನಾವು.